ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾನು ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಮ್ಮ ಮೈಸೂರು ಹೇಗೆ ಕಾಣ್ತಿದೆ ನೀವು ನೋಡ್ತಿರ್ಬೋದು. ಇಲ್ಲಿ ಬಂದು ವೆಯ್ಟ್ ಮಾಡ್ತಾ ಇದ್ದೀವಿ. ಯಾರಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ ಅಂತ ನೀವೇನಾದರೂ ಅನ್ಕೋತಾ ಇದ್ದರೆ, ನಮ್ಮ ಅತ್ತೆ ಬರ್ತಾ ಇದ್ದಾರೆ. ಯೂಶಲಿ ನಾನು ನಮ್ಮ ಸೋದರತ್ತೆ ಬಗ್ಗೆ ಹೇಳ್ತಾ ಇದ್ದೆ, ಅವ್ರು ಊರಿಂದ ಬರ್ತಾಯಿದ್ರು, ಅವ್ರನ್ನ ಪಿಕ್ ಮಾಡ್ತಾ ಇದ್ದೆ. ಇವತ್ತು ಬರ್ತಿರೋದು ನವೀನ್ ಅವ್ರ ಅಮ್ಮ ಬರ್ತಿದ್ದಾರೆ, ಅದ್ರ ಜೊತೆಗೆ ನವೀನ್ ಅವ್ರ ಸೋದರತ್ತೆ ಕೂಡ ಬರ್ತಿದ್ದಾರೆ. ಸೊ ಅವರಿಬ್ಬರನ್ನ ಪಿಕ್ ಮಾಡೋಣ ಅಂತ ಅಂದ್ಬಿಟ್ಟು ನಾವು ಆರ್ಗೇಟ್ ಹತ್ರ ಬಂದ್ವಿ. ಅವರು ಕೂಡ ಈಗ ಬರ್ತಾ ಇದ್ದಾರೆ. ಬಸ್ ಇಳ್ದಾಯಿತು. ನವೀನ್ ನೋಡ್ತಾ ಇದ್ರು ಎಲ್ಲಿ ಬರ್ತಾಯಿದ್ರು ಏನು ಅಂತ. ನಮ್ಮ ಹತ್ರವ ಕೂಡ ವೆಯ್ಟ್ ಮಾಡ್ತಾ ಇದ್ದಾನೆ, ಅಜ್ಜಿ ಎಲ್ಲಿ ಅಂತ ಅಂದ್ಕೊಂಡು. ನಮ್ಮ ಮಾವ ಅವರು ಗಾಡೀಲಿ ಬರ್ತೀನಿ ಅಂತ ಬೈಕಲ್ಲಿ ಬರ್ತಾಯಿದ್ರು. ಸೊ ಇವರಿಬ್ಬರು ಬಸ್ಸಲ್ಲಿ ಬಂದಿದ್ರು. ಅವ್ರನ್ನ ಪಿಕ್ ಮಾಡೋಣ ಅಂತ ನಾನು, ಅಥರ್ವ, ನವೀನ್ ಮೂರು ಜನ ಬಂದ್ವಿ. ಅವರು ರೋಡ್ ಕ್ರಾಸ್ ಮಾಡೋದಕ್ಕೆ ಸ್ವಲ್ಪ ಸಮಯ ಬೇಕಾಯಿತು, ತುಂಬಾ ಟ್ರಾಫಿಕ್ ಇತ್ತು. ವೀಕೆಂಡಲ್ಲಂತೂ ಸಿಕ್ಕಾಪಟ್ಟೆ ವೆಹಿಕಲ್ಸ್ ಇದ್ದೇ ಇರುತ್ತೆ. ಅದನ್ನೇ ನೋಡ್ತಾಯಿದ್ರು ನವೀನ್, ಅಮ್ಮ ಎಲ್ಲಿದ್ದೀರಾ ಅಂದ್ಕೊಂಡು ಫೋನಲ್ಲಿ ಮಾತಾಡ್ತಾಯಿದ್ರು. ಫೈನಲಿ ಕಾಣಿಸಿದ್ರು, ಅವರಿಬ್ಬರು ರೋಡ್ ಕ್ರಾಸ್ ಮಾಡ್ತಾಯಿದ್ರು. ಅಥರ್ವಂಗೆ ಖುಷಿ, ಅಜ್ಜಿ ಬರ್ತಾ ಇದ್ದಾರೆ ಅಂತ ಅಂದರೆ ಅಜ್ಜಿ ಅಂತ ಅಂದ್ಕೊಂಡು ಕೂಗ್ತಾ ಇದ್ದ. ಅದಾದಮೇಲೆ ನಾವೆಲ್ಲರೂ ಇವಾಗ ಡೈರೆಕ್ಟ್ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ. ಅಂದರೆ ಅಮ್ಮನೂ ಅಪರೂಪಕ್ಕೆ ಬರ್ತಾರಲ್ವ, ಹಾಗೆ ಎಲ್ಲಾದರೂ ಹೊರಗೆ ಹೋಗಿ ಬರೋಣ ಅಂತ. ಸೊ ಫೈನಲಿ ಅವರು ಕೂಡ ಬಂದರು. ಅಥರ್ವ ಖುಷಿಯಾದ. ಇವರು ನಮ್ಮತ್ತೆ, ಇವರು ನವೀನ್ ಅವ್ರ ಸೋದರತ್ತೆ ಆಂಟಿ. ಸೊ ಇಬ್ಬರನ್ನು ಕರ್ಕೊಂಡು ಈಗ ನಾವು ಹೊರಡ್ತಾ ಇದ್ದೀವಿ. ಅಥರ್ವ ಅಂತೂ ಫುಲ್ ಖುಷಿಯಿಂದ ಅಜ್ಜಿ ಅಂತ, ಏನೇ ಆಗಲಿ ಮಕ್ಕಳಿಗೆ ಮನೆಗೆ ಯಾರಾದರೂ ಬಂದರೆ ಎಷ್ಟು ಖುಷಿ ಆಗುತ್ತಲ್ವ. ನಾವು ಚಿಕ್ಕವರಿದ್ದಾಗ ಹಾಗೇನೆ ನಮ್ಮ ಅಜ್ಜಿ ಬರ್ತಾರೆ ಅಂತ ಅಂದರೆ ಸ್ಕೂಲ್ಗೆ ಅಮ್ಮ ಹೇಳಿರ್ತಾಯಿದ್ರು ಇವತ್ತು ಸಂಜೆ ಅಜ್ಜಿ ಬರ್ತಾರೆ ಅಂತ. ಅವ್ರು ಬರ್ತಾರೆ ಅಂದರೆ ನಾವು ಫುಲ್ ಖುಷಿಯಾಗಿರ್ತಾ ಇದ್ವಿ. ಸ್ಕೂಲಿಂದ ಇವತ್ತು ಅಜ್ಜಿ ಬರ್ತಾರೆ ಅಂತ ಅಂದ್ಕೊಂಡು ಸ್ಕೂಲಿಂದ ಬೇಗ ಬರೋದು, ಬೇಗ ಅಂದರೆ ನಾವು ನಡ್ಕೊಂಡು ಬರ್ತಾ ಇದ್ದಿದ್ದು ಸ್ಕೂಲಿಂದ. ಎಷ್ಟು ಫಾಸ್ಟಾಗಿ ಬರ್ತಾಯಿದ್ವಿ ಅಂತಂದರೆ ಆ ಖುಷಿನೇ ಬೇರೆ. ಮನೆಗೆ ಯಾರಾದರೂ ರಿಲೇಟಿವ್ಸ್ ಬರ್ತಾರೆ ಅಂದರೆ ಮಕ್ಳಿಗೊಂಥರ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇರುತ್ತೆ. ಅದಾದಮೇಲೆ ಈಗ ನಾವು ಚಾಮುಂಡಿ ಬೆಟ್ಟದ ಕಡೆ ಹೋಗ್ತಾ ಇದ್ದೀವಿ. ಅದರಲ್ಲೂ ನೈಟ್ ಟೈಮ್ ಚಾಮುಂಡಿ ಬೆಟ್ಟಕ್ಕೆ ಟ್ರಾವೆಲ್ ಮಾಡೋದಿರುತ್ತಲ್ಲ, ತುಂಬಾ ಚೆನ್ನಾಗಿರುತ್ತೆ ಮತ್ತು ದರ್ಶನ ಕೂಡ ಚೆನ್ನಾಗಾಗುತ್ತೆ. ಈಗ ಬಿಸಿಲಿದೆ, ಬಿಸಿಲಲ್ಲಂತೂ ನಾವು ಮಾರ್ನಿಂಗ್ ಟೈಮ್ ಅಂತೂ ಬರೋದಕ್ಕೆ ಆಗಲ್ಲ, ನಾವೆಲ್ಲೂ ಟ್ರಾವೆಲ್ ಮಾಡೋದಕ್ಕೆ ಇಷ್ಟನೇ ಪಡಲ್ಲ ಈಗ ಬೆಳಿಗ್ಗೆ ಟೈಮಲ್ಲಿ. ಬಟ್ ನೈಟಲ್ಲಿ ಪರ್ಟಿಕ್ಯುಲರಾಗಿ ಚಾಮುಂಡಿ ಬೆಟ್ಟ ಆ ವ್ಯೂ ನೋಡೋದಕ್ಕಿರ್ಬೋದು, ಮತ್ತು ಚೆನ್ನಾಗಿರುತ್ತೆ ಒಂಥರ ಎನ್ವಿರಾನ್ಮೆಂಟ್ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ನನಗೆ ನೈಟ್ ಟೈಮ್ ಚಾಮುಂಡಿ ಬೆಟ್ಟಕ್ಕೆ ಹೋಗೋದಕ್ಕೆ. ಸೊ ನಾನು ಬರ್ತಾ ಇದ್ದಾರೆ ಅಂದಿದ ತಕ್ಷಣ ಫಸ್ಟ್ ಪ್ಲ್ಯಾನ್ ಮಾಡಿದ್ದು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ. ಅಮ್ಮ ಅಂದರು ಇನ್ನು ಬಂದು ಮನೆಗೆ ಬಂದು ಎಲ್ಲ ಮತ್ತೆ ಲೇಟ್ ಆಗಿಬಿಡುತ್ತೆ, ಡೈರೆಕ್ಟ್ ಹೊರಡೋಣ ಅಂತ. ಏಳು ಗಂಟೆಗೆಲ್ಲ ದರ್ಶನ ಶುರು ಆಗುತ್ತೆ. ಇವ್ರು ಬರೋದು ಕೂಡ ಏಳು ಗಂಟೆ ಆಯಿತು. ಸೊ ನಾವು ಡೈರೆಕ್ಟು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಬಂದ್ವಿ.
ನಮ್ಮ ಅಥರ್ವಂಗೆ ಲಿಫ್ಟ್ ಫೀಲ್ ಮಾಡ್ತಾನೆ ಈಗ ಅವನು, ಒಂಥರ ಖುಷಿ ಆಗ್ತಿರುತ್ತೆ ಅವನಿಗೆ. ಮಕ್ಕಳು ಆಟ ಆಡೋದು ಗೊತ್ತಲ್ಲ ಲಿಫ್ಟಲ್ಲಿ, ಬಟ್ ತುಂಬ ಕೇರ್ಫುಲ್ಲಾಗಿರಬೇಕು. ಸೊ ಬಂದ್ವಿ ಚಾಮುಂಡಿ ಬೆಟ್ಟಕ್ಕೆ. ಬಂದಿದ ತಕ್ಷಣ ಅವನಿಗೆ ರೋಡಿಗೆ ಬಂದಿದ ತಕ್ಷಣ ಆಟ ಸಾಮಾನುಗಳು ಉದ್ದಕ್ಕೂ ಕಾಣಿಸುತ್ತಲ್ವ, ಏನೋ ಒಂಥರ ಖುಷಿ. ಅವ್ನು ಎಲ್ಲೇ ಹೋದರೂ ಅಷ್ಟೇ ಫಸ್ಟ್ ಕೇಳೋದು ಆಟ ಸಾಮಾನು, ಸುತ್ತ ನೋಡ್ಕೊತಾನೆ ಏನೇನು ಬೇಕು ಅಂತ ಅಂದ್ಬಿಟ್ಟು. ಅಮ್ಮ ಅದಕ್ಕೆ ಒಂದು ಸ್ವಲ್ಪ ಹಠ ಮಾಡ್ತಾನೆ ನಿಂತ್ಕೋತಾನೆ ಅಂದ್ಬಿಟ್ಟು ಅವ್ನು ಡೈವರ್ಟ್ ಮಾಡೋದಕ್ಕೆ ಇಟ್ಕೊಂಡು ಅವನ ಜೊತೆ ಇವರು ಕೂಡ ಓಡ್ತಾಯಿದ್ರು. ನನಗೆ ನೋಡೋದಕ್ಕೆ ಖುಷಿ ಆಗ್ತಾಯಿತ್ತು. ಅದಾದಮೇಲೆ ಸುಮ್ಮನೆ ಹೋಗ್ತಾ ಇರೋದೆ ಮುಂದೆ, ಅವನು ಕೈ ಹಿಡ್ಕೊಳ್ಳೋದಕ್ಕೆ ಬಿಡ್ತಾ ಇಲ್ಲ, ಎಲ್ಲಿ ವೆಹಿಕಲ್ಸ್ ಬಂದ್ಬಿಡುತ್ತೆ ಏನು ಅಂತ ಅಂದ್ಕೊಂಡು. ಫೈನಲಿ ಇನ್ನೂ ದೇವ್ರ ದರ್ಶನ ಮಾಡಿಲ್ಲ, ಆಗ್ಲೇ ಅದು ಬೇಕು ಇದು ಬೇಕು ಅಂತ ಅಂದ್ಕೊಂಡು ಏನೇನೋ ಕೇಳ್ತಾ ಇದ್ದ ನೋಡಿ. ಒಂದೊಂದನ್ನೇ ಎರಡೆರಡು ಬೇಕು ಅಂತ ಅಂದ್ಕೊಂಡು ಸ್ವಲ್ಪ ಸಮಾಧಾನ ಮಾಡಿದ್ದಾಯಿತು. ಅದಾದಮೇಲೆ ಆ ಸ್ಲಿಪ್ಪರ್ ಸ್ಟ್ಯಾಂಡ್ ಹತ್ರ ಸ್ಲಿಪ್ಪರ್ ಬಿಡು ಅಂತ ಅಂದಿದ್ದಕ್ಕೂ ಅವಳು ಬಿಡಲ್ಲ, ನಾನು ಸ್ಲಿಪ್ಪರ್ ಹಾಕ್ಕೊಂಡು ಬರ್ತೀನಿ ಅಂದ್ಕೊಂಡು. ಪಾಪ ಮಕ್ಳ ಜೊತೆ ಸಾಕಾಗ್ಬಿಡುತ್ತೆ. ಸೊ ದರ್ಶನಕ್ಕೆ ಹೋಗ್ತಾ ಇದ್ದೀವಿ, ಏನು ಇಷ್ಟೊಂದು ಜನ ಇದ್ದಾರಲ್ಲ, ಕ್ಯೂ ಇದೆ, ಏನು ಕತೆ ಅಂತ ಅಂದ್ಕೊಂಡು ಹೋಗ್ತಾ ಇದ್ವಿ. ಬಟ್ ದೇವ್ರ ದರ್ಶನ ಮಾಡಲೇಬೇಕು ಇವತ್ತು ಅಂತ ಅಂದ್ಕೊಂಡು ಬಂದಿದ್ದೀವಿ. ಇಲ್ಲ ವೆಯ್ಟ್ ಮಾಡೋಣ, ವೆಯ್ಟ್ ಮಾಡಿ ಹೋಗೋಣ ಅಂತ ಅಂದ್ಕೊಂಡು ಹೋದ್ವಿ. ನಾನು ಹೇಳಿದ್ನಲ್ಲ, ನೈಟ್ ಟೈಮ್ ಚಾಮುಂಡಿ ಬೆಟ್ಟಕ್ಕೆ ಹೋಗೋದಕ್ಕೆ ಎಷ್ಟು ಇಷ್ಟ ಆಗುತ್ತೆ ಅಂದರೆ ನನಗೆ, ನಾವೆಲ್ಲ ಫ್ರೆಂಡ್ಸ್ ಕಾಲೇಜ್ ಡೇಸೆಲ್ಲ ಎಷ್ಟು ಕಷ್ಟಪಟ್ಕೊಂಡು ಎಷ್ಟೇ ರಶ್ ಇದ್ದರೂ ಬರ್ತಾಯಿದ್ವಿ. ಈಗ ರಶ್ ಇದೆ ಅಂತ ಅಂದರೆ ನಿಂತ್ಕೋಬೇಕಾ ಅಂತ ಅನಿಸುತ್ತೆ. ಬಟ್ ನೈಟ್ ಟೈಮ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಚಾಮುಂಡಿ ಬೆಟ್ಟಕ್ಕೆ ಟ್ರಾವೆಲ್ ಅಂದರೆ ಈ ಸೈಡ್ ಮೈಸೂರು ಬಂದಾಗ ನೈಟ್ ಟೈಮು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಆ ವ್ಯೂ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ. ಇವನು ಕೈಯಲ್ಲಿ ಸ್ವಲ್ಪ ಏನೋ ಆಟ ಸಾಮಾನು ಇತ್ತಲ್ಲ, ಅಷ್ಟೊಂದು ಹಠ ಏನು ಮಾಡಲಿಲ್ಲ, ಇಟ್ಕೊಂಡು ಹಾಗೇನೆ ಹೆಂಗೋ ಸ್ವಲ್ಪ ಮ್ಯಾನೇಜ್ ಆಯಿತು. ಇನ್ ಕೇಸ್ ನಾವು ಮೊದಲೇ ಆಟ ಸಾಮಾನು ಕೊಡಿಸಿಲ್ಲ ಅಂದರೆ ಲಾಸ್ಟ್ ಟೈಮ್ ಜಾತ್ರೆಯಲ್ಲಿ ಆಮೇಲೆ ಕೊಡಿಸ್ತೀವಿ ಕೊಡಿಸ್ತೀವಿ ಅಂದ್ಕೊಂಡು ದ ದೇವ್ರ ದರ್ಶನ ಮಾಡೋಕ್ಕೂ ಅವ್ನು ಕರೆಕ್ಟಾಗಿ ಬಿಟ್ಟಿರಲಿಲ್ಲ. ಅದೇ ಕಾರಣಕ್ಕೆ ಆಯ್ತಪ್ಪ ನೀನೇನು ತೊಗೋಬೇಕು ತೊಗೊಬಿಡು ಅಂತ ಫಸ್ಟ್ ಅವನಿಗೆ ಕೊಡಿಸ್ಬಿಟ್ವಿ. ಸೊ ಅವ್ನು ಸ್ವಲ್ಪ ಸಮಾಧಾನವಾಗಿದ್ದ. ಅಲ್ಲಿ ಸ್ವಲ್ಪ ಕ್ಯೂ ಎಲ್ಲ ಇತ್ತು, ಆದ್ರೂ ಸ್ವಲ್ಪ ಬೇಗ ಬೇಗ ಮೂವ್ ಆಗ್ತಾಯಿತ್ತು. ಬಟ್ ಎಸ್, ತಾಯಿ ಚಾಮುಂಡೇಶ್ವರಿ ದೇವಸ್ಥಾನ ದರ್ಶನ ಮಾಡೋದಕ್ಕೆ ಎಷ್ಟು ಜನ ಸಾಗರ. ದರ್ಶನ ಎಲ್ಲ ಆಯಿತು, ಒಳಗಡೆ ಎಲ್ಲ ವಿಡಿಯೋ ಫೋಟೋಸ್ ಎಲ್ಲ ತೊಗೊಳ್ಳೋ ಆಗಿಲ್ಲ ಅಲ್ಲ. ಸೊ ದರ್ಶನ ಎಲ್ಲ ಆಯಿತು, ಈಗ ಹೊರಗಡೆ ಬಂದ್ವಿ, ಸ್ವಲ್ಪ ಹೊತ್ತಿಲ್ಲಿ ಕೂತ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀವಿ. ಅದಾದಮೇಲೆ ಸ್ವಲ್ಪ ಹೊತ್ತು ದೇವಸ್ಥಾನದಿಂದ ಹೊರಗಡೆ ಕೂತ್ಕೊಂಡು ಈಗ ನಾವು ಎಕ್ಸಿಟ್ ಕಡೆಗೆ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿತ್ತು ದರ್ಶನ ಎಲ್ಲ, ತುಂಬ ಚೆನ್ನಾಗಾಯಿತು. ಈಗ ನಾವು ಓಕೆ ಕುಂಕುಮ ಇಟ್ಕೊಂಡಿದ್ದೀನಿ ನಾನು ಅಂತ ತೋರಿಸ್ತಾ ಇದ್ದಾನೆ ಅವನು. ಅತ್ತೆ ಎಷ್ಟೊಂದು ದಿನ ಆಗಿತ್ತು ಅಂದರೆ ಅವರು ಹಿಂಗೆ ಬಂದು ಲಾಸ್ಟ್ ಅವ್ರು ಬಂದಿದ್ದಿದ್ದು ನಮ್ಮ ಮನೆಗೆ. ಇದಕ್ಕೆ ನಾವು ಆಯಾ ಪೂಜೆ ಮಾಡಿಸಿದ್ವಲ್ಲ, ಅಂದರೆ ಗುದ್ಲಿ ಪೂಜೆ ಮಾಡಿಸಿದ್ವಲ್ಲ ಮನೆ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ, ಆವಾಗ ಅವ್ರು ಬಂದಿದ್ದು, ಬಂದೇ ಇರಲಿಲ್ಲ, ಇವತ್ತು ಬಂದಿದ್ದಾರೆ. ಸೊ ನಾವು ದೇವಸ್ಥಾನಕ್ಕೆ ಹೋಗಬೇಕು ನಾಳೆ ಅಂತ ಅಂದ್ಕೊಂಡಿದ್ದೀವಿ. ಆ ದೇವಸ್ಥಾನ ವಿಜಯಕಾಳಿ ಅಮ್ಮನ ದೇವಸ್ಥಾನದ ಬಗ್ಗೆ ಹೇಳಿದ್ದೆ, ಪವಾಡ ಬಸಪ್ಪ ಅಂತ. ಅಲ್ಲಿ ತೀರ್ಥ ಸ್ನಾನ ಹಾಕಿಸ್ಕೊಂಡ್ರೆ ಎಷ್ಟು ಒಳ್ಳೇದಾಗುತ್ತೆ, ಯಾವುದೇ ಥರ ಪ್ರಾಬ್ಲಮ್ಸ್ ಇದ್ದರೂ ಸಾಲ್ವ್ ಆಗುತ್ತೆ ಅಂತ. ಆ ಒಂದು ದೇವಸ್ಥಾನಕ್ಕೇ ಹೋಗಬೇಕು ಅಂತ ಅವರು ಕೂಡ ಬಂದಿದ್ದಾರೆ. ಸೊ ನಾಳೆ ಅವ್ರನ್ನ ಅಲ್ಲಿ ಕರ್ಕೊಂಡು ಹೋಗಬೇಕು. ಈಗ ಅಲ್ಲಿ ದರ್ಶನ ಎಲ್ಲ ಆದಮೇಲೆ ಏನಾದರೂ ತಿಂದೇ ಇದ್ದರೆ ನಂಗೆ ಸಮಾಧಾನನೇ ಆಗಲ್ಲ. ಬಜ್ಜಿ ಅಥವಾ ಏನಾದರೂ ಚುರುಮುರಿ ತೊಗೋಣ ಅಂತ ಹೇಳಿದೆ. ಇವರೆಲ್ಲರೂ ಬಜ್ಜಿ ತಿನ್ನೋಣ ಅಂತಂದರು. ಓಕೆ ಫೈನ್ ಅಂತ ಅಂದ್ಬಿಟ್ಟು ಬಜ್ಜಿ ತೊಗೊಂಡಿದ್ದಾಯಿತು. ಬಜ್ಜಿ ತಿಂದ್ವಿ. ಅದಾದಮೇಲೆ ನಮ್ಮ ಅಥರ್ವ ಅವ್ರ ಅಜ್ಜಿನ ಡೈರಿಗೆ ಕರ್ಕೊಂಡೋಗಿ ಅಲ್ಲಿ ನಂದಿನಿ ಬಾದಾಮ್ ಮಿಲ್ಕು ತೆಗೆಸ್ಕೊಂಡು ಬಂದ, ಅದನ್ನು ಕುಡಿತಾ ಇದ್ದಾನೆ. ಅದಾದಮೇಲೆ ಮತ್ತೆ ಇಟ್ಕೊಂಡಿದ್ದ ಕವು ಬೇಕು ಅಂತ ಫುಲ್ ಹಠ ಮಾಡ್ತಾ ಇದ್ದ, ಅದು ಆಟ ಸಾಮಾನು ಬೇಕು ಅಂತ. ಎಷ್ಟೇ ಆಟ ಸಾಮಾನು ತೊಗೊಂಡ್ರು ಅದು ಮನೆಗೆ ಬರೋ ತನಕ ಅಷ್ಟೇ, ಅದಾದಮೇಲೆ ಬಿಸಾಕ್ತಾನೆ, ನೆಕ್ಸ್ಟ್ ಬೇರೆ ಇನ್ನೊಂದು ಕೇಳ್ತಾನೆ. ಸೊ ನನಗೆ ಅದನ್ನು ಬೇಡ ಅಂತ ಅಂದ್ಕೊಂಡು ಸ್ವಲ್ಪ ಡೈವರ್ಟ್ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದಾಯಿತು. ಅಳ್ತಾನೇ ಇದ್ದ. ಅದಾದಮೇಲೆ ಹಿಂಗೆ ಬಂದು ಇಲ್ಲಿ ಆಟಾಡ್ಸಿ ನವೀನ್ ಕಾರ್ ತರೋದಕ್ಕೆ ಪಾರ್ಕ್ ಮಾಡಿದ್ವಲ್ಲ, ಕಾರ್ ಪಾರ್ಕಿಂಗ್ ಏರಿಯಾಗೆ ಹೋಗಿ ಕಾರ್ ತರೋದಕ್ಕೆ ಅಂತ ಹೋದರು. ಸೊ ಇಲ್ಲಿ ಇವನ್ನ ಆಟ ಆಡಿಸ್ತಾ ಇದ್ದಾರೆ. ಅದಾದಮೇಲೆ ಸ್ವಲ್ಪ ಫ್ರೂಟ್ಸ್ನ ಇದು ಮಾಡ್ಕೊಬೇಕಿತ್ತು, ಪ್ಯಾಕ್ ಮಾಡಿಸ್ಬೇಕಿತ್ತು. ಹೇಳಿದ್ನಲ್ಲ ನಾಳೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಸೊ ಅಲ್ಲಿ ಗುರುಗಳಿಗೆ ಒಂದು ಹಣ್ಣಿನ ಬುಟ್ಟಿ ಕೊಡೋಣ, ಒಂದು ಹಾರ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಹಾರ ಮತ್ತು ಹಣ್ಣು ಎಲ್ಲ ತೊಗೋತಾ ಇದ್ದೀವಿ. ಇಲ್ಲಿ ಅಥರ್ವ ಅಗೇನ್ ನಾವು ಕಾರಿಂದ ಇಳ್ದಿದ ತಕ್ಷಣ ಅವನು ಹಿಂದೆಗಡೆ ಓಡಿ ಬರಬೇಕು, ಇಲ್ಲೇನೋ ತರಲೆ ಕೆಲಸ ಮಾಡ್ತಿದ್ದಾನೆ. ಸೊ ಹೀಗೆ ಆಯಿತು, ಚೆನ್ನಾಗಿತ್ತು ಒಂಥರ ಹೊರ್ಗಡೆ ಹೋಗಿದ್ದು. ಅದಾದಮೇಲೆ ನಾಳೆ ನಾವು, ನಾನು ಇಷ್ಟು ಬೇಗ ಮತ್ತೆ ಆ ಕ್ಷೇತ್ರಕ್ಕೆ ಹೋಗ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಮತ್ತೆ ಅಲ್ಲಿಗೆ ಹೋಗ್ತಿರೋದು ಒಂಥರ ಖುಷಿ. ಯಾವುದೇ ದೇವಸ್ಥಾನ ಆದ್ರೂ ಅಷ್ಟು ಈಸಿಯಾಗಿ ನಾವು ಹೋಗ್ಲಿಕ್ಕಾಗಲ್ಲ, ಆ ತಾಯಿ ಕರ್ಸ್ಕೊಬೇಕು. ಆ ಕ್ಷೇತ್ರದ ಬಗ್ಗೆ ನಾನು ತುಂಬ ನಿಮಗೆ ಹೇಳಿದ್ದೀನಿ. ನಾಳಿನ ವ್ಲಾಗಲ್ಲಿ ನಿಮಗೆ ಲೈವ್ ಆಗಿ ನಾನು ತೋರಿಸ್ತೀನಿ. ಎಂಥ ರೋಗ ಇರ್ಬೋದು ಅಥವಾ ಎಂಥ ಕಷ್ಟ ಇರ್ಬೋದು, ಅದೇನೇ ಸಮಸ್ಯೆ ಇರ್ಬೋದು, ಆ ಕ್ಷೇತ್ರಕ್ಕೆ ಹೋಗಿ ತೀರ್ಥ ಸ್ನಾನ ಹಾಕಿಸ್ಕೊಂಡ್ರೆ ಎಷ್ಟೆಲ್ಲ ಒಳ್ಳೇದಾಗುತ್ತೆ ಅಂತ ಅಂದ್ಬಿಟ್ಟು. ಅದಾದಮೇಲೆ ಮನೆಗೆ ಬಂದ್ವಿ ನಾವು. ಬಂದಾದಮೇಲೆ ನಾನು ಮಧ್ಯಾಹ್ನನೇ ಸಾಂಬಾರೆಲ್ಲ ಮಾಡಿಟ್ಟಿದ್ದೆ. ಆಂಟಿ ನಾನ್ ವೆಜ್ ತಿನ್ನೋದಿಲ್ಲ, ಅದಕ್ಕೋಸ್ಕರ ನಾನು ಕಡಲೆಕಾಳು ಸಾಂಬಾರು ಮಾಡಿ ಎಗ್ ಬಾಯ್ಲ್ ಮಾಡೋಣ ಅಂತ. ಅವರು ಎಗ್ ತಿಂತಾರೆ, ಬಟ್ ಚಿಕನ್ ಮಟನ್ ಆ ಥರ ಏನೂ ತಿನ್ನೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ವೆಜ್ ಸಾಂಬಾರನ್ನೇ ಮಾಡಿದ್ದೆ. ಆಲೂಗೆಡ್ಡೆ, ಬದನೆಕಾಯಿ, ಕಡಲೆಕಾಳೆಲ್ಲ ಹಾಕಿ ಮಸಾಲೆ ಸಾಂಬಾರು ಮಾಡಿಟ್ಟಿದ್ದೆ. ಈಗ ನಮ್ಮ ಅತ್ತೆ ನೀವು ನೋಡ್ತಿರ್ಬೋದು ನನ್ನ ಡ್ರೆಸ್ ಹಾಕ್ಕೊಂಡಿದ್ದಾರೆ. ಆ್ಯಕ್ಚುಲಿ ಏನಂತ ಅಂದರೆ ಅವರು ಸ್ಯಾರಿ ಎಕ್ಸ್ಟ್ರಾ ಒಂದಂತ ತೊಗೊಂಡು ಬಂದಿದ್ದರು ನಾಳೆ ಸ್ನಾನ ಮಾಡಿ ಪೂಜೆ ಇದು ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಂತ. ಬಟ್ ಅಲ್ಲಿ ಏನಂದರೆ ತೀರ್ಥ ಸ್ನಾನ ಮಾಡಿಸಿದಾಗ ಮತ್ತೆ ಸ್ಯಾರಿ ಚೇಂಜ್ ಮಾಡಬೇಕಾಗತ್ತೆ ಅಂತ ನಾನು ಹೇಳಿದೆ. ಅದಕ್ಕೆ ಅವರು ಹೌದಾ, ಹಾಗಿದ್ರೆ ನಾವು ಸ್ಯಾರಿ ಎಕ್ಸ್ಟ್ರಾ ತಂದೇ ಇಲ್ವಲ್ಲ ಅಂದ್ಬಿಟ್ಟು, ಓಕೆ ಈಗ ನಾವು ಹಾಕ್ಕೊಂಡು ಬಂದಿರೋ ಸ್ಯಾರಿನೇ ವಾಶ್ ಮಾಡಿ ಹಾಕ್ಬಿಡೋಣ ಈಗ ಅಂತ ನನ್ನ ಡ್ರೆಸ್ ಹಾಕ್ಕೊಂಡಿದ್ರು. ಒಂಥರ ಚೆನ್ನಾಗೇ ಕಾಣ್ತಾಯಿತ್ತು ಅವರಿಗೆ. ಈಗ ಮುದ್ದೆ ಮಾಡೋದಕ್ಕೆ ಅಂತ ಅವರು ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ಮುದ್ದೆ ಬಗ್ಗೆ ಹೇಳಲೇಬೇಕು. ಆ್ಯಕ್ಚುಲಿ ಏನಂತ ಅಂದರೆ ನನಗೆ ಮುದ್ದೆ ಮಾಡೋದಕ್ಕೆ ಫಸ್ಟ್ ಆಫ್ ಆಲ್ ನನಗೆ ಮುದ್ದೆ ತಿನ್ನೋದಕ್ಕೆ ಇಂಟ್ರೆಸ್ಟ್ ಇಲ್ಲ. ಇನ್ನು ನವೀನ್ ಕೂಡ ಅಷ್ಟೊಂದು ಅವ್ರು ಮುದ್ದೆ ತಿನ್ನಲ್ಲ. ಅದಕ್ಕೋಸ್ಕರ ನಾವು ಮುದ್ದೆ ಕಲಿಯೋ ಪ್ರಯತ್ನನ ಜಾಸ್ತಿ ಮಾಡೋದಕ್ಕೆ ಹೋಗಿಲ್ಲ. ಯಾವಾಗಲೂ ಒಂದು ಸಲ ಅವ್ರು ತಿನ್ನಬೇಕು ಅಂತ ಅನ್ನಿಸ್ದಾಗ ಅಮ್ಮ ಮಾಡ್ಕೊಡ್ತಾಯಿದ್ರು, ಇಲ್ಲ ಅತ್ತೆ ಮಾಡ್ಕೊಡ್ತಾಯಿದ್ರು. ನಾನಂತೂ ಮುದ್ದೆ ತಿನ್ನೋದೇ ಇಲ್ಲ. ಸೊ ನಾನು ಮುದ್ದೆ ಕಲಿತೇ ಇಲ್ಲ ಆಯಿತಾ, ಮುದ್ದೆ ಮಾಡೋದಕ್ಕೆ ಬರಲ್ಲ ನನಗೆ. ನಮ್ಮ ಅತ್ತೆಗೆ ಈಗ ಅತ್ತೆ ಮತ್ತು ಮಾವನಿಗೆ ಮುದ್ದೆ ಮಾಡಬೇಕಲ್ವ, ನಾನು ಹೇಳಿದೆ ಅಮ್ಮ ನಂಗೆ ಮುದ್ದೆ ಬರಲ್ವಲ್ಲ, ನೀವೇ ಮಾಡಿಬಿಡಿ, ನಾನು ರೈಸ್ಗೆ ಮತ್ತು ಎಗ್ಗೆಲ್ಲ ಬಾಯ್ಲ್ ಮಾಡಿ ಇಟ್ಟಿದ್ದೀನಿ, ಸಾಂಬಾರು ರೆಡಿ ಇದೆ ಅಂತ. ಸೊ ನಮ್ಮ ಅತ್ತೆನೇ ಮುದ್ದೆಗೆ ಅಂತ ರೆಡಿ ಮಾಡ್ತಾಯಿದ್ದಾರೆ. ಎಷ್ಟು ಲಕ್ಕಿ ಅಲ್ವಾ ನಾನು. ಅಂದರೆ ಸ್ವಲ್ಪ ನಮ್ಮನ್ನು ಈಗ ಎಷ್ಟೋ ಅತ್ತೆದಿರು ಅದು ಮಾಡೋಕ್ಕೆ ಬರಲ್ಲ, ಇದು ಮಾಡೋಕ್ಕೆ ಬರಲ್ಲ ಅಂತ ಬೈತಾರೆ ಅಥವಾ ಇನ್ನೊಂದು. ಬಟ್ ನಮ್ಮ ಅತ್ತೆನೇ ಆಗಿರಲಿ ನಮ್ಮ ಮಾವನೇ ಆಗಿರಲಿ ತುಂಬ ಸಪೋರ್ಟಿವ್. ನಂಗೆ ಬರಲ್ಲ ಅಂತ ಅಂದಿದ್ದನ್ನು ಅವರು ನೋಡ್ಕೊ ಇದನ್ನು ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಸೊ ನಾನು ಓಕೆ ಹೇಗೆ ಮಾಡೋದು ನೋಡ್ಕೊಳ್ಳೋಣ ಅಂತ ನೋಡ್ಕೋತಾ ಇದ್ದೆ. ಮಾಡಲೇಬೇಕು ಆ ಥರ. ನಂಗೆ ಮದುವೆ ಆದಾಗ್ಲಿಂದನೂ ಅಷ್ಟೇ, ನಂಗೆ ರಿಸ್ಟ್ರಿಕ್ಷನ್ ಮಾಡೋದು ಅದು ಬೇಡ, ನೀನು ರೀಲ್ಸ್ ಯಾಕೆ ಮಾಡ್ತೀಯಾ, ವೀಡಿಯೋಸ್ ಯಾಕೆ ಮಾಡ್ತೀಯಾ, ನಿನಗೆ ಅಡುಗೆ ಯಾಕೆ ಮಾಡೋಕ್ಕೆ ಬರಲ್ಲ, ಈ ಥರ ಎಲ್ಲ ಯಾವತ್ತೂ ಕೇಳಿಲ್ಲ. ತುಂಬಾ ಅಡ್ಜಸ್ಟ್ ಮಾಡ್ಕೋತಾರೆ ಮತ್ತು ತುಂಬಾ ಫ್ರೆಂಡ್ಲಿಯಾಗೂ ಕೂಡ. ಇಲ್ಲಿ ಅಥರ್ವ ಸೈಕಲಲ್ಲಿ ಜೆಮ್ಸ್ ಬರುತ್ತೆ, ಅದನ್ನೇನೋ ತೆಗೆಸ್ಕೊಂಡು ಅವ್ರ ತಾತನ ಹತ್ರ ಬಿಚ್ಚಿಸ್ಕೊತಾ ಇದ್ದ. ಸೊ ನಾನು ಅದನ್ನೇ ಹೇಳ್ತಿದ್ದೆ, ನೋಡಿ ನನಗೆ ಮದುವೆ ಆಗಿ ಫೈವ್ ಇಯರ್ಸ್ ಆಯಿತು, ನಾನು ಇನ್ನೂ ಮುದ್ದೆ ಮಾಡೋದು ಕಲೀಲಿಲ್ಲ, ನಮ್ಮ ಅತ್ತೆ ಮಾಡ್ತಾ ಇದ್ದಾರೆ, ಸೊ ನನಗೂ ಕೂಡ ಹೇಳ್ಕೊಡ್ತಾ ಇದ್ದಾರೆ ಅಂತ. ಒಂಥರ ಚೆನ್ನಾಗಿತ್ತು. ನಾನು ಕೂಡ ನೋಡಿಕೊಂಡೆ ಹೇಗೆ ಮಾಡೋದು ಅಂತ, ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣ ಅಂತ. ಸೊ ನವೀನ್ಗೆ ನಾನು ಯೂಶ್ವಲಿ ಹೇಳ್ತೀನಿ, ನವೀನ್ ಮುದ್ದೆ ಅಂತಂದರೆ ಅವ್ರಿಗೂ ಯಾಕೋ ಅಷ್ಟೊಂದು ಇಂಟ್ರೆಸ್ಟ್ ಇರೋದೇ ಇಲ್ಲ, ಅವ್ರಿಗೂ ಮುದ್ದೆ ಅಷ್ಟು ಇಂಟ್ರೆಸ್ಟ್ ಇರೋಲ್ಲ. ಬಟ್ ಮಾಡಿದಾಗ ಸ್ವಲ್ಪ ನಾನ್ ವೆಜ್ ಎಲ್ಲ ಮಾಡಿದಾಗ ಸ್ವಲ್ಪ ತಿಂತಾರೆ. ಅದಕ್ಕೇ ಕಲ್ತ್ಕೊಳ್ಳೇಬೇಕಲ್ವ, ಯಾವುದೇ ಆದ್ರೂ ನಮಗೆ ಆಸಕ್ತಿ ಅನ್ನೋದಿರಬೇಕು ಅಷ್ಟೇ. ಯಾವುದು ಕೂಡ ಬ್ರಹ್ಮವಿದ್ಯೆ ಅಲ್ಲ, ಬಟ್ ನಮಗೆ ಆಸಕ್ತಿ ಇರಬೇಕು ಅದನ್ನು ಕಲಿಬೇಕು ಅಂತ. ಸೊ ನಾನು ಸ್ವಲ್ಪ ನೋಡಿಕೊಂಡೆ ಮುದ್ದೆ ಮಾಡೋದನ್ನ, ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೀನಿ ನಾನು. ಸೊ ಮುದ್ದೆ ಎಲ್ಲ ಮಾಡಿದ್ದು ಆಯಿತು. ಅದಾದಮೇಲೆ ಎಲ್ರಿಗೂ ಊಟಕ್ಕೆ ಬಡಿಸ್ಕೊಟ್ಬಿಟ್ಟು ನಾವು ಚಾಮುಂಡಿ ಬೆಟ್ಟದಿಂದ ಬಂದಿದ್ದೆ ಒಂಬತ್ತು ಗಂಟೆ. ಅದಾದಮೇಲೆ ರೈಸ್ ಮಾಡಿಕೊಂಡು, ಎಗ್ ಬಾಯ್ಲ್ ಮಾಡಿಕೊಂಡು, ಮುದ್ದೆ ಮಾಡಿಕೊಂಡು ಊಟಕ್ಕೆಲ್ಲ ಕುತ್ಕೊಳ್ಳೋಷ್ಟರಲ್ಲಿ ಒಂದು ಹತ್ತು ಗಂಟೆನೇ ಆಗಿತ್ತು. ಅಥರ್ವನ್ಗೂ ಕೂಡ ನಾನು ಎಲ್ಲ ಊಟ ಮಾಡಿಸಿ, ಇವತ್ತು ನಾನು ಆ್ಯಕ್ಚುಲಿ ಊಟ ಮಾಡಿ ಊಟ ಮಾಡೋಕ್ಕೆ ಶುರು ಮಾಡಿದ್ದೆ ನಾನು ಒಂದು ಹನ್ನೊಂದು ಗಂಟೆ ಹನ್ನೊಂದುವರೆ ಆತು, ಹನ್ನೊಂದು ಗಂಟೆ ಹನ್ನೊಂದುವರೆನೇ ಆಯಿತು. ಸೊ ಎಲ್ಲರೂ ಊಟ ಮಾಡ್ತಾಯಿದ್ದಾರೆ. ಈಗ ನಾನು ಅಥರ್ವಂಗೆ ಊಟ ಮಾಡಿಸ್ತಾ ಇದ್ದೀನಿ. ಇಲ್ಲಿಗೆ ನಾನು ಈ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ ಆಯಿತಾ. ನೆಕ್ಸ್ಟ್ ನಾಳೆ ವ್ಲಾಗ್ನ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ತಪ್ಪದೆ ವಿಡಿಯೋನ ನೋಡಿ. Thank you.